ನಮಸ್ಕಾರ ವೀಕ್ಷಕ ಬಂಧುಗಳೇ, ಒಂದು ಕುತೂಹಲವಾದಂತ ವಿಚಾರವನ್ನು ಕಣ್ಮುಂದೆ ಇಡ್ತೀನಿ. ಮುಜರಾಯಿ ಇಲಾಖೆಯಲ್ಲಿ ಏನೇನ್ ಯಾವ್ಯಾವ ರೀತಿ ಮೋಸ ಮಾಡುವಂಥದ್ದು, ದಾರಿ ತಪ್ಪಿಸುವಂಥದ್ದು, ಅಧಿಕಾರಿಗಳ ಕಣ್ಣಿಗೆ ಮಣ್ಣೆರಚುವಂಥದ್ದು ಹೇಗೆ ನಡೆಯುತ್ತೆ ಅಂತಂದಕ್ಕೆ, ಎರಡ್ ಸಾವಿರದ ಇಪ್ಪತ್ತೊಂದರ ಜನವರಿಯಲ್ಲಿ ನಾನು ಮುಜರಾಯಿ ಇಲಾಖೆಯ ಜಿಲ್ಲಾ ಧಾರ್ಮಿಕ ಪರಿಷತ್ ಸದಸ್ಯನಾಗಿ ಕೆಲಸ ಶುರು ಮಾಡಿದೆ. ಕಮಿಷನರ್ನ ಪರಿಚಯ ಮಾಡ್ಕೊಳ್ಬೇಕಿತ್ತು. ಕಮಿಷನರ್ ದಯಾನಂದ್ ಅವರು ಇದ್ದಿದ್ದು. ಸರಿ, ಕಚೇರಿಗೆ ಹೋದ್ವಿ. ನಾನು ಮತ್ತೆ ನನ್ನ ಜೊತೆ ಇದ್ದಂತ ಇನ್ನೊಂದಿಬ್ರು ಸದಸ್ಯರು. ಸೆಕೆಂಡ್ ಫ್ಲೋರ್ಗೆ ಹೋದೆ. ಹೋಗ್ತಿದ್ದಾಗೆ ಅಲ್ಲಿ ಅಟೆಂಡರ್ ಕೇಳಿದೆ, ದಯಾನಂದ್ ಅವ್ರ ಕಚೇರಿ ಇಲ್ಲಿ ಅಂತ. ನೋಡಿ, ಅಲ್ಲಿ ಕೂತಿದ್ದಾರೆ ಅವರೇನೆ ಅಂತ ಅಂದ್ರು. ಸರಿ ಅಂತೇಳಿ ಹೋದ್ವಿ. ನಮಸ್ಕಾರ ಸರ್, ನಾನು ವೆಂಕಟೇಶ್ ಮೂರ್ತಿ ಅಂತೇಳಿ ಇದರ ಧಾರ್ಮಿಕ ಪರಿಷತ್ ಸದಸ್ಯನಾಗಿದ್ದೀನಿ. ಕೂತ್ಕೋ ಅಂತ ಕೂಡ ಹೇಳಿಲ್ಲ. ಹಾ, ಕರೆಕ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೇಕು, ಏನಾದ್ರು ಕಂಪ್ಲೇಂಟ್ ಬಂದ್ರೆ ಶಿಸ್ತು ಕ್ರಮ ತಗೊಳ್ಬೇಕಾಗತ್ತೆ, ಹಾ ನಡೀರಿ ನಡೀರಿ ಅಂತಂದ್ರು. ಎಲ್ಲೋ ಎಕೋ ಹೊಡಿತಾ ಇದೆಯಲ್ಲ ಅಂತ ಮನ್ಸಿಗನ್ಸ್ತು. ಅಲ್ಲಿಂದ ಹೊರಟು ಬಂದ್ಬಿಟ್ವಿ. ಆಮೇಲೆ ಮತ್ತೆ ಸಹಜವಾಗಿ ಯಾವುದೋ ಒಂದು ಮೀಟಿಂಗು ಆಯೋಜನೆ ಆಯಿತು. ಮಾರನೇ ದಿವಸನೇ ನಮ್ಮನ್ನೇ ನಮ್ಮಲ್ಲಿ ಪರಿಚಯ ಮಾಡ್ಕೊಳ್ಳೋ ದೃಷ್ಟಿಯಿಂದ ಆ ಮೀಟಿಂಗು. ಆಮೇಲೆ ಕಮಿಷನರ್ ದಯಾನಂದ ಅವ್ರು ಮೀಟಿಂಗ್ ತಗೊಳ್ತಿದ್ದಾರೆ. ಸೆಕೆಂಡ್ ಫ್ಲೋರ್ ಅಲ್ಲಿ ಯಾರೋ ಒಬ್ಬನ್ನ ಪರಿಚಯ ಮಾಡಿಸಿದ್ರಲ್ಲ, ಕದೀಮ ಇದ್ದಂಗಿದ್ದಾನೆ, ಅವನ ಮಾತು ಕತೆ ಎಲ್ಲ ನೋಡಿದ್ರೆ ಸಂಶಯಾಸ್ಪದ ವ್ಯಕ್ತಿ ತರ ಇದ್ದಾರೆ. ಬಹಳ ಆಶ್ಚರ್ಯ ಆಯಿತು. ಆಮೇಲೆ ಕಮಿಷನರ್ ಯಾರು ಅಂತೇಳಿ ವಿಚಾರ ಗೊತ್ತಾಯ್ತು. ಸಹಜವಾಗಿ ಮಾತನಾಡಿದ್ವಿ, ಅನೌಪಚಾರಿಕವಾಗಿ ಕೂತ್ಕೊಂಡ್ವಿ, ಮೀಟಿಂಗ್ ಆಯ್ತು, ಎಲ್ಲ ಆಯ್ತು. ಯಾರ ಸೆಕೆಂಡ್ ಫ್ಲೋರ್ ಅಲ್ಲಿ ಒಬ್ಬ ಕದೀಮ ಕೂತಿದ್ದ, ಅವನಿಗೆ ಬಂದು ಕಾನೂನು ಪ್ರಕಾರ ಕಪಾಳ ಕೊಡದು, ಇನ್ನೊಂದ್ಸಲಿ ಯಾವುದೇ ಸಾರ್ವಜನಿಕರಾಗಲಿ ಅಥವಾ ಅಪರಿಚಿತರಾಗ್ಲಿ ಬಂದ್ರೆ ಗೌರವ ಕೊಡಬೇಕು, ಸುಳ್ಳು ಹೇಳಬಾರದು, ಇದು ಮುಜರಾಯಿ ಇಲಾಖೆ ಅಂತೇಳಿ ಹೇಳಿ ಬಂದೆ. ಅದು ಬಹುಶಃ ಆ ವ್ಯಕ್ತಿ ಇವತ್ತಿಗೂ ಮರ್ತಿರೋದಿಲ್ಲ. ನಾನು ಏನಕ್ಕೋಸ್ಕರ ಈ ಮಾತು ಹೇಳ್ತಿದ್ದೀನಿ ಅಂತ ಹೇಳ್ತಿದ್ದೀನಿ ಅಂತಂದ್ರೆ, ಇವತ್ತು ಮುಜರಾಯಿ ಇಲಾಖೆಯಲ್ಲಿ ಯಾವ ಯಾವ ಅಧಿಕಾರಿಗಳಿದ್ದಾರೆ ಅವರನ್ನೆಲ್ಲ ದಾರಿ ತಪ್ಪಿಸ್ತಾ ಗೊತ್ತಿಲ್ಲದ ಹಾಗೆ ದಾರಿ ತಪ್ಪಿಸುವಂತ ಕೆಲಸ ಆ ವ್ಯಕ್ತಿ ಮಾಡ್ತಿದ್ದಾರೆ. ರುಕ್ಮಿಣಿ ಅವರು ಮತ್ತು ಶಾಂತಮ್ಮನವರು ಮಾಡಿರುವಂತ ಭ್ರಷ್ಟಾಚಾರದ ಒಂದೇ ಒಂದು ಎಳೆಯಷ್ಟೇನ ವ್ಯತ್ಯಾಸ ಆಯಿತು ಅಂತಂದ್ರೆ ಕಂಬಿ ಎಣಿಸ್ಬೇಕಾಗುತ್ತೆ ಎಚ್ಚರಿಕೆಯಲ್ಲಿ. ಮುಜರಾಯಿ ಇಲಾಖೆಯಲ್ಲಿ ಯಾವುದೇ ವ್ಯಕ್ತಿ ತಪ್ಪು ಮಾಡಬಾರದು. ಈಗಾಗಲೇ ಈ ರೀತಿ ತಪ್ಪು ಮಾಡಿ ಕೇಂದ್ರ ಕಚೇರಿಯಲ್ಲಿರುವಂತ ಒಬ್ಬ ಮಹಿಳೆ
ಅವ್ರ ಮೇಲೆ ಒಂದು ಪೊಲೀಸ್ ಕಂಪ್ಲೇಂಟ್ ಹಾಕಿದ್ನಲ್ಲ.
ಸರ್, ಅದು ಏನು ಗೊತ್ತಾಗಲೇ ಇಲ್ವಲ್ಲ ಸರ್.
ಏಕೆ?
ಇಲ್ಲ, ಕಂಪ್ಲೇಂಟ್ ಕೊಟ್ಟಂಗಿಲ್ಲ ಸರ್.
ಇಲ್ಲ, ಕೊಟ್ಟಿದ್ದಾರೆ ಅಂತ ಹೇಳಿದ್ರು.
ಲಕ್ಷ್ಮೀ ಮೇಡಮ್ಗೂ ಕೇಳಿದ್ರೆ ಇಲ್ಲ ವೆಂಕಟೇಶ್ ಮೂರ್ತಿ ಅವರು ಕೊಟ್ಟಿದ್ದೀನಿ ಅಂತ ಅಂದರು.
ಹಾ, ಮತ್ತೆ?
ಇದುವರೆಗೂ ಏನಿಲ್ಲ. ಅಕಸ್ಮಾತ್ ನನಗೂ ಏನು ಫೋನ್ ಮಾಡಲಿಲ್ಲ ಇದಕ್ಕೆ ಸಂಬಂಧಪಟ್ಟಂಗೆ.
ಹಾಂ.
ಏನೋ ಸಮಥಿಂಗ್ ರಾಂಗ್ ಅಂತ ಸರ್.
ಎಲ್ಲ ಹೋಗಿ ಅಲ್ಲಿ ಮಿಸ್ಟೇಕ್ ಆಗಿದೆ ಅಂತೀರಾ?
ಎಲ್ಲೋ ಮಿಸ್ಟೇಕ್ ಆಗಿದೆ ಸರ್ ಹಾಗಾದ್ರೆ.
ಮತ್ತೆ ನಾವು ಹೋಗಿ ಫಾಲೋ ಮಾಡಿ ದಯಾನಂದ್ ಹೇಳಿ, ದಯಾನಂದ್ ಯಾರೋ ಕಂಪ್ಲೇಂಟ್ ಕೊಟ್ಟು ದಯಾನಂದ್ ಹೇಳಿದ್ದು.
ಇಲ್ಲಿ ಕೆಳಗಡೆ ದಯಾನಂದ್ ಅವ್ರಿಗ?
ಹೌದು ಹೌದು ಹೌದು.
ಇಲ್ಲ, ಇವಾಗ ನಾನು ಕೇಳ್ತೀನಿ ಸರ್.
ಕೇಳಿ ನೋಡಿ, ಓಕೆ.
ಹಾಂ, ನನಗೆ ಅದಕ್ಕೆ ಆಶ್ಚರ್ಯ, ಏಕೆಂದರೆ ಮೂರ್ನಾಲ್ಕು ದಿವಸ.
ಇಲ್ಲ ಇಲ್ಲ, ಕೇಳಿ ನೋಡಿ.
ಈಗಾಗಲೇ ಇಡೀ ಮುಜರಾಯಿ ಇಲಾಖೆಯಲ್ಲಿ ಗೌರವ ಕಳ್ಕೊಂಡು ಹಿಂದೆ ಸೀತಾರಾಮ್ ಅಂತೇಳಿ ಒಬ್ಬ ಕಮಿಷನರ್ ಇದ್ರು, ಅವರನ್ನು ಇವತ್ತು ಬ್ಲಾಕ್ ಮೇಲ್ ಮಾಡಿಕೊಂಡು ಇದು ಒಂದು ಜೀವನನ ಅಂತ ಅನ್ಸ್ಕೊಳ್ಳುವಂತ ಸ್ಥಿತಿ ಬಂದಿದ್ದಾರೆ. ಹಾಗಾಗಿ ಎಚ್ಚರಿಕೆಯಿಂದ ಇರಬೇಕು. ಹೆಜ್ಜೆಜ್ಜೆಗೂ ಹೆಜ್ಜೆಜ್ಜೆಗೂ ಮುಜರಾಯಿ ಇಲಾಖೆಗೆ ಮೋಸ ಮಾಡ್ತಿದ್ದೀರಾ, ವೆಂಕಟೇಶ್ ಮೂರ್ತಿಗೂ ಮೋಸ ಮಾಡೋ ಪ್ರಯತ್ನ ಮಾಡ್ತಿದ್ದೀರಾ. ಅದಷ್ಟೊಂದು ಸುಲಭ ಅಲ್ಲ ವೆಂಕಟೇಶ್ ಮೂರ್ತಿಗೆ ಮೋಸ ಮಾಡುವಂಥದ್ದು. ಇದೆಲ್ಲವನ್ನು ಕಣ್ಮುಂದೆ ಇಟ್ಕೊಂಡು ಒಳ್ಳೆಯ ಕೆಲಸವನ್ನ ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು.